ಗುರು ಎಂದರೆ ಜ್ಞಾನ, ಸುಜ್ಞಾನದ ಜ್ಯೋತಿ, ಅಕ್ಷರ ಅರಿವಿನ ಪ್ರಜ್ಯೋತಿ, ಸಂಸ್ಕಾರ ಸಂಸ್ಕೃತಿಯ ದಿವ್ಯ ಜ್ಯೋತಿ, ಅರಿವು ಆಚಾರದ ಭವ್ಯ ಜ್ಯೋತಿ, ಭಾವ ಬೆಸೆಯುವ ಜ್ಯೋತಿ, ಜ್ಞಾನಾಮೃತ ನೀಡುವ ಅನುಭವದ ಜ್ಯೋತಿ, ನೀತಿ ಸಾರುವ ಜ್ಯೋತಿ, ಜಗವ ಬೆಳಗುವ ಜ್ಯೋತಿ. ಇಂತಹ ಗುರುಚೇತನರ ಜ್ಞಾನದ ಪ್ರತೀಕವಾಗಿರುವ ಅಳಿಯದ ಅಚ್ಚಳಿಯದ ಜ್ಯೋತಿ, ಆ ಜ್ಯೋತಿ ನಿತ್ಯ ಬೆಳಗಲಿ, ಪ್ರಜ್ವಲಿಸಲಿ. ಆ ಮುಖೇನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಗೋಕಾಕ ಶೈಕ್ಷಣಿಕ ವಲಯ ಮತ್ತಷ್ಟು ಮಗದಷ್ಟು ತನ್ನದೇ ಆದ ಅಪರೂಪದ ಹೆಜ್ಜೆಗಳನ್ನು ದಾಖಲಿಸುವಂತಾಗಲಿ ಎಂಬ ಆಶಯದೊಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಶ್ರೀಯುತ ಬಸವರಾಜ್ ಕುರುಗೋಡ್ ಸರ್ ಹಾಗೆ ಶ್ರೀಮತಿ ಮಹಾದೇವಿ ಬಾಗೇನವರ್ ಸರ್ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಬಂಧುಗಳೇ, ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅಭಿಮಾನದ ಸ್ವಾಗತವನ್ನು ಬಯಸೋಣ ಸನ್ಮಾನ್ಯ ಶ್ರೀ ಅಂಬಿಗೌಡ ಪಾಟೀಲ್ ಅವರಿಗೆ.
ವೃತ್ತಿ ಅಂತ ಪವಿತ್ರ ವೃತ್ತಿಯನ್ನು ನಮಗೆ ಕರುಣಿಸಿದ ಭಗವಂತನಿಗೂ ನನ್ನ ಹಾಗೂ ನಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡುತ್ತಿರುವ ನಮ್ಮ ಇಲಾಖೆಗೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಾನು ಋಣಿಯಾಗಿರುತ್ತೇನೆ. ನಾನು ಎತ್ತರದ ನೈತಿಕ ಮಟ್ಟವನ್ನು ಕಾಪಾಡಿಕೊಂಡು ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬಿತ್ತಿ ಅವರ ಸರ್ವತೋಮುಖ ಪ್ರಗತಿಗೆ ಮತ್ತು ದಕ್ಷತೆಗೆ ಸೃಜನಶೀಲತೆ, ಶ್ರದ್ಧೆಯಿಂದ ಶ್ರಮಿಸುತ್ತೇನೆಂದು, ನನ್ನ ವೃತ್ತಿ ಘನತೆಯನ್ನು ಎತ್ತಿ ಹಿಡಿದು ಸಮಾಜದ ಋಣವನ್ನು ತೀರಿಸಲು ಭಾವನಾತ್ಮಕನಾಗಿ ಕಾರ್ಯನಿರ್ವಹಿಸುತ್ತೇನೆಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಹುಟ್ಟುಹಬ್ಬದ ದಿನದಂದು ನಾನು ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ನೀವು ಗುಣವಾಗಬೇಕು.